ಅಲ್ಫಾಟಿ ಎಲ್ಲ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಶಾಂತಿ ನೆಲೆಸಲಿ ಹೇಳಿ ಆಯರಿಸುತ್ತೆ ಸರ್ ಹಿರಿಗಿಡ ಮದ್ದಲ್ಲ ಅಂತ ನೀವು ಹೇಳಿದಾಗ ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳೋಕೆ ಟ್ರೈ ಮಾಡಿದ್ರು ಸರ್ ಯಾವುದೋ ಪಕ್ಕ ದೇಶದ ರೇಟ ಸುಮ್ಮನೆ ಸರ್ ಇಲ್ಲಿ ಮತ್ತೆ ಸೇನಾಧಿಕಾರಿಗಳ ಪ್ರಮುಖದ ಸಭೆ ಇದೆ ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ ಯಾಕೆಂದ್ರೆ ಇಬ್ರಿಗೂ ಸಭೆ ಇದೆ ಗೊತ್ತಿಲ್ಲ ನನಗೆ ಈಗ ಸೀಸ್ ಫೈರ್ ಡಿಕ್ಲೇರ್ ಮಾಡಿದ್ದಾರೆ ಎರಡು ದೇಶಗಳು ಒಪ್ಕೊಂಡಿದ್ದಾರೆ ಡಿ ಜಿ ಒಗಳು ಸಭೆ ನಡೀತದೆ ಅಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ ರಾಹುಲ್ ಗಾಂಧಿ ಅವರು ಲೆಟರ್ ಬರ್ತಾರೆ

ಸರ್ ಅವರು ಯುದ್ಧ ವಿರಾಮ ಅಂತ ಅಂದ್ರೆ ಮತ್ತೆ ಫೈರ್ ಮಾಡ್ತಾ ಇದಾರೆ ಅವರು ನಂಬ ಪರಿಸ್ಥಿತಿ ಅದಕ್ಕೆ ಡಿ ಜಿ ಎಂಗಳು ಸೈಟ್ ಮಾಡ್ತಾರಲ್ಲ ಅವ್ರು ಏನು ತೀರ್ಮಾನ ಮಾಡ್ತಾರ ಏನೇನು ಚರ್ಚೆ ಇದು ಗೋಲ್ಟು ಔರ್ ಆರ್ಮಿ ಯಾರ್ ಗೋ ಇದು ಎವರ್ ಪೊಲಿಟಿಕಲ್ ಫಾರ್ಮ್ ಸೇರಿ ಸುಡ್ ಗೋಲ್ಟು ಔರ್ ಆರ್ಮಿ ಪ್ಲೆಸ ಇನ ಲೌರಿ ಸರ್ ರಾಜ್ಯದಲ್ಲಿರೋ ಎಲ್ಲಾ ಪಾಕಿಸ್ತಾನಿ ರೋದ್ರ ಹೋಗ್ತಾರೆ ರಾಜ್ಯದಲ್ಲಿರೋ ಎಲ್ಲಾ ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿದ್ದಾರೆ ಸರ್ ಬೆಂಗ್ಳು ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ ಬಾಕಿಯವರೆಲ್ಲ ಊಟ ಮೂರು ಮಕ್ಕಳು ಆರು ವರ್ಷದ ಒಳಗಡೆ ಮೂರು ಮಕ್ಕಳು ಅದು ಏನಾಗಿದೆ ಅಂತಂದ್ರೆ ನಮ್ಮ ಹೆಣ್ಮಗಳು ಪಾಕಿಸ್ತಾನದವರು ಕನ್ನಡ ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ ಮೂರು ಮಕ್ಕಳು ಹೋಗಿದ್ರು ಹತ್ರ ಅಲ್ಲಿ ಯಾರು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂತೇಳಿ ವಾಪಸ್ ನಾನು ಎಪ್ಪತ್ತೊಂದರದು ಈಗಾಗಲೇ ಭಾಳ ವರ್ಷ ಆಗ್ಬಿಡದೆ ಮೂವತ್ತು ಇಪ್ಪತ್ತು ಮೂವತ್ತ್ನಾಲ್ಕು ವರ್ಷ ಆಗ್ಬಿಟ್ಟಿದೆ

ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅದಿನ್ನೂ ಸೀಜ್ ಫೈರ್ ಆಗಿರಲಿಲ್ಲ ನಾವು ರಾಹುಲ್ ಗಾಂಧಿಗೆ ಖರ್ಗೆ ಅವ್ರಿಗೆ ಹೇಳ್ಬಿಟ್ಟಿದ್ದು ಮೋಸ್ಟ್ ಲೈಕ್ಲಿ ಮುಂದೆ ಹೋಗಿ ಮುಂದಕ್ಕೆ ಹೋಗ್ಬೋದು ಅಂತ ಈಗ ಅವರು ಸುರ್ಜೇವಾಲಾ ಅವರು ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿಗೆ ಹೇಳ್ಬಿಟ್ಟಿದ್ರು ಅಂತೆ ಮುಂದಕ್ಕೆ ಹೋಗ್ಬೋದು ಅಂತ ಈಗ ಅವ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂತ ಇವತ್ತು ಹೇಳಿದ್ದಾರೆ ಯೋಸಾಯ್ಕಾದರೂ ಸರ್ ಎರಡು ವರ್ಷದ ಪುನರ್ರಚನೆ ನಾವು ಮಾಡಬೇಕು ಅಂತ ಇದ್ದೀವಿ ಸರ್ ಎರಡು ವರ್ಷದ ಸರ್ಕಾರ ರೆಫರೆಂಡಂ ಸಾರ್ವಜನಿಕರು ನಾವು ಮಾಡೋದು ಬೇರೆ ಸರ್ ನೀವು ಆಸ್ ಎ ಚೀಫ್ ಮಿನಿಸ್ಟರ್ ಯಾಕಂದ್ರೆ ಕ್ಯಾಬಿನೆಟ್ ಅಲ್ಲಿ ನೀವು ಒಂದು ಸರ್ಕಾರ ನಡೆಸತರೋದಲ್ಲ हाउ ಡೂ ಯು ರೇಟ್ ಯುವರ್ ಗವರ್ನಮೆಂಟ್ ಸರ್ ನಿಮ್ಮ ಸರ್ಕಾರನ ಯಾವ ಯಾವ ತರ ರೇಟ್ ಮಾಡ್ತೀರಾ ಇಲ್ಲೊಂದು ಉಡದಂತೆ ಸರ್ಕಾರ ಇದ್ರೆ ನಮಗೆ ಪಟ್ಟು ಮಾತಿನಂತೆ ನಡ್ಕೊಂಡಿದ್ರೆ ನಮ್ಮ ಸರ್ಕಾರ ಸಂಪುಟ ಪುನರ್ರಚನೆ ಬಗ್ಗೆ ಏನಾದರೂ ಸಂಪುಟ ಪುನರ್ರಚನೆ ಬಗ್ಗೆ ಸಂಪುಟ ಪುನರ್ರಚನೆ ಮಾಡ್ತಾ ಇದ್ರೆ ಎರಡು ವರ್ಷ ಆಗ್ತಾ ಇರೋದ್ರಿಂದ ನೀನ್ ಮಾಡ್ಬೇಕು ಅಲ್ಲ ನಾವು ನಾನು ಯಾಕೆ ಮಾಡಿದ್ರೆ ನೀವು ಎಲ್ಲ ಚೀಫ್ ಮಿನಿಸ್ಟರ್ ನಾನು ಮಾಡುವಾಗ ನಿಮ್ಗೆ ಹೇಳ್ತೀನಿ ಅಲ್ಲ ಆತರ ಸಾಧ್ಯತೆ ಇದೆಯಾ ಮಾಡುವಾಗ ಹೇಳ್ತೀನಿ ನಿಮಗೆ ತುಂಬಾ ಜನ ನನ್ನ ರಿಪ್ಲೈ ವಾಸ್ ರಿಪ್ಲೈ ಇಸ್

ಕಾರಣಗಳನ್ನು ಇವತ್ತು ಡಿ ಜಿ ಎಮ್ಒಗಳು ಮೀಟಿಂಗ್ ಆದಮೇಲೆ ಏನು ಅಂತ ಗೊತ್ತಾಗುತ್ತೆ